ಅಹಮದಾಬಾದ್ನಲ್ಲಿ ವಿಮಾನ ಪತನದ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ. ಇಲ್ಲಿ ವಿಮಾನ ಅಪಘಾತಕ್ಕೀಡಾದಂಥ ಸುದ್ದಿ ತಿಳಿದು ತುಂಬ ಆಘಾತವಾಗಿದೆ ನನಗೆ, ತುಂಬ ದುರದೃಷ್ಟಕರ ಇದು ಮತ್ತು ನೋವಿನ ಗಳಿಗೆ ಇದು. ಈ ಅಪಘಾತದಿಂದ ಹೆಚ್ಚಿನ ಹಾನಿ ಆಗದೇ ಇರಲಿ, ಪ್ರಯಾಣಿಕರೆಲ್ಲರೂ ಕೂಡ ಸುರಕ್ಷಿತವಾಗಿರಲಿ ಅಂತ ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಬರೆದಿದ್ದಾರೆ. ಇದರಲ್ಲಿ ಇನ್ನೂ ಏನು ಹಾನಿ ಆಗದೇ ಇರಲಿ, ಎಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿ ಸುರಕ್ಷಿತವಾಗಿರಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ ಅಂತ ಹೇಳಿ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಕಡೆ ಟ್ವೀಟನ್ನು ಮಾಡಿದ್ದಾರೆ. ನೋಡ್ತಾ ಇದ್ದೀವಿ ನಾವು, ವಿಮಾನ ನೋಡ್ತಾ ಇದ್ದಂತೆಯೇ ನಭಕ್ಕೆ ಚಿಮ್ಮಬೇಕಾಗಿದ್ದಂಥ ವಿಮಾನ ನೆಲಕ್ಕೆ ಕುಸಿದು ಅಪ್ಪಳಿಸ್ಬಿಡುತ್ತೆ. ಅಪ್ಪಳಿಸಿದ್ದಲ್ಲದೆ ಸ್ಫೋಟ ಆಗದೇ ಇದ್ದರೆ ಒಂದು ಭಾಗ. ಅನೇಕ ವಿಮಾನಗಳು ಬಿದ್ದ ವಿಮಾನ ಎಲ್ಲವೂ ಸ್ಫೋಟ ಆಗಲೇಬೇಕು ಅಂತೇನಿಲ್ಲ. ಸ್ಫೋಟ ಆಗದೇ ಇದ್ದಿದ್ದರೆ ಬೇರೆ ಕಥೆ. ಅವಾಗ ಆ ಪ್ರಯಾಣಿಕರು ಬದುಕುಳಿಯುವ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಕೈಕಾಲು ಮೊಳೆ ಮುರಿಯೋದು, ತಲೆಗೆ ಪೆಟ್ಟಾದರೆ ಕೆಲವು ಸಾಯೋದೆಲ್ಲ ಇದ್ದೇ ಇರುತ್ತೆ. ಇದರ ಆಚೆಗೆ ಸ್ಫೋಟ ಆಗದೇ ಇದ್ದಿದ್ದರೆ ಬೆಂಕಿಯಿಂದ ಸಾಯೋ ಪರಿಸ್ಥಿತಿ ಬರಲ್ವಲ್ಲ. ನೋಡಿ ಎಂಥ ಸನ್ನಿವೇಶ ಅದು ಅಂತ ಹೇಳಿದ್ರೆ, ಕೈಕಾಲು ಮುರಿದಿರಬಹುದು, ತಲೆಗೇಟಾಗಿರಬಹುದು, ಸರಿ ಯಾರೋ ಬರ್ತಾರಪ್ಪ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ ನನ್ನ ಅಂತ ಅಂದುಕೊಳ್ಳುವಷ್ಟರಲ್ಲೇ ಇದೆಲ್ಲ ಸೆಕೆಂಡ್ಗಳಲ್ಲಿ ನಡೆದು ಹೋಗುತ್ತೆ. ನಿಮ್ಗೆ ಅಲ್ಲಿ ಏನು ಯೋಚನೆ ಮಾಡೋಕ್ಕೂ ಟೈಮ್ ಇರಲ್ಲ ನಿಮಗೆ. ಬೆಂಕಿ ಕಾಣಿಸ್ಕೊಂಡ್ಬಿಡುತ್ತಲ್ಲ, ಬೆಂಕಿಯಿಂದ ಪಾರಾಗಬೇಕಾ ಇಲ್ಲ ಅಲ್ಲಿಂದ ಪಾರಾಚೆ ಬರಬೇಕಾ ಗೊತ್ತಾಗಲ್ಲ ನಿಮಗೆ. ನೋಡಿ ಇಲ್ಲಿ ಒಂದು ಹಾಸ್ಟೆಲ್ನ BJ medical college hostel ಮೇಲೆ ವಿಮಾನ ಬಿದ್ದಿರೋದಿಲ್ಲಿ. ಇದು ಇನ್ನೊಂದು ದುರಂತ, ಇನ್ನೊಂದು ಹಿಂಸೆ ವಿಚಾರ, ಇದು ನೋವಿನ ವಿಚಾರ. BJ medical ಕಾಲೇಜಿನ ಹಾಸ್ಟೆಲ್ ಮೇಲೆ ವಿಮಾನ ಬಿದ್ದಿರೋದಿದು. ವಿಮಾನ ಬೀಳ್ತಾ ಇದ್ದಂತೆಯೇ ಇಡೀ ಹಾಸ್ಟೆಲ್ಗೆ ಹಾಸ್ಟೆಲ್ ಹೊತ್ತಿ ಉರಿದು ಬಿಟ್ಟಿದೆ. ಇಲ್ಲಿ ಹಾಸ್ಟೆಲ್ನಲ್ಲಿ ಮೆಡಿಕಲ್ ಓದ್ತಾ ಇದ್ದಂತಹ ವಿದ್ಯಾರ್ಥಿಗಳಿದ್ದರು ಅನ್ನೋ ಒಂದು ಮಾಹಿತಿ ಇದೆ. ನೋಡಿ, ಇದು ಹಾಸ್ಟೆಲ್ ಕಟ್ಟಡ ಇದು. ಇದರ ಮೇಲೇ ವಿಮಾನ ಬಿದ್ದಿತ್ತು. ವಿಮಾನ ಬಿದ್ದು ಅದರಲ್ಲಿದ್ದಂಥ ಪ್ರಯಾಣಿಕರು ಹಾನಿಗೊಳಗಾಗೋದು ಒಂದು ಭಾಗ. ಈ ಕಡೆ ಚೆಕ್ ಮಾಡಿಕೊಂಡ್ರೆ ಇಲ್ಲಿ ಮೆಡಿಕಲ್ ಹಾಸ್ಟೆಲ್ ಇತ್ತು, ಮೆಡಿಕಲ್ ಸ್ಟೂಡೆಂಟ್ಸ್ ಇದರಲ್ಲಿ ಓದ್ತಾ ಇದ್ದರು, ಇದರಲ್ಲಿ ಇದ್ದರು ಅನ್ನೋದು ಒಂದು ಭಾಗ. ಅದೃಷ್ಟವಶಾತ್ ನಮ್ಮ ಕೋರಿಕೆ ಇದು, ನಮ್ಮ ಕೋರಿಕೆ, ಇಲ್ಲಿ ಯಾರು ವಿದ್ಯಾರ್ಥಿಗಳು ಇದ್ದರು ಅಂತ ಹೇಳ್ತಾರಲ್ಲ ಅವರೆಲ್ಲ ಇವತ್ತು ಕಾಲೇಜಿಗೆ ಹೋಗಿರಲ್ಲಪ್ಪ ಅಂತ ಕೇಳ್ಕೊಬೋದು ನಾವು ಅಷ್ಟೇ. ಎಲ್ಲರೂ ಕಾಲೇಜಲ್ಲಿರಲಿ, ಇಲ್ಲಿ ಯಾರೂ ಇರದೇ ಇರಲಿ ಈ ಕಟ್ಟಡದಲ್ಲಿ. ಹಾಗಾಗಿ ಅಲ್ಲಿ ಯಾವುದೂ ಸಾವು ನೋವು ಆಗೋದು ಬೇಡ ಅಂತ. ನಮಗೆ ವಿಮಾನ ಹೊತ್ತು ಉರಿದ ಮೇಲೆ ಅದನ್ನು ಆರಿಸಿದ್ದಾರಲ್ಲ, ಬಹುಶಃ ವಿಮಾನದ ಟೇಲ್ ಕಾಣಿಸ್ತಾ ಇದೆ ನಮಗೆ ಆ ಬಿಲ್ಡಿಂಗ್ನ ಮೇಲಿಂದ. ವಿಮಾನದ ಆ ರೆಕ್ಕೆಯ ಹಿಂಭಾಗದಲ್ಲಿ ಏನು ದೃಶ್ಯ ಇದೆಯೋ ಅದು ನಮಗೆ ಇಲ್ಲಿ ಸಿಗ್ತಾ ಇದೆ, ಅದು ನಾವು ನೋಡ್ತಾ ಇದ್ದೀವಿ. ಈ ಹಾಸ್ಟೆಲ್ಲು ಮೆಡಿಕಲ್ ಸ್ಟೂಡೆಂಟ್ಸ್ನ ಹಾಸ್ಟೆಲ್ ಅಂತ ನಾವು ಕೇಳಿದ್ದೀವಿ. ಆದರೆ ಈ ಹಾಸ್ಟೆಲಲ್ಲಿ ಎಲ್ಲರೂ ಕಾಲೇಜ್ಗೆ ಹೋಗಿರಲ್ಲಪ್ಪ ಅಂತ ಕೇಳ್ಕೊಬೋದು ಅಷ್ಟೇ ನಾವು. ಎಲ್ಲರೂ ಕಾಲೇಜಲ್ಲಿರಲಿ ಇವತ್ತು, ಯಾರೂ ಈ ಹಾಸ್ಟೆಲಲ್ಲಿ ಇರಬಾರ್ದು, ಈ ಹಾಸ್ಟೆಲ್ ಯಾರೂ ಇರಬಾರ್ದು. ಕಾರಣ ಇದ್ದರೆ ಎಲ್ಲರೂ ಕೂಡ ತೀರ್ಕೊಂಡ್ಬಿಟ್ಟಿರ್ತಾರೆ ಅಲ್ಲಿ. ಹಾಗಾಗಿ ಅವ್ರು ಯಾರಿಗೂ ಅದು ಆಗಬಾರ್ದು ಅಂತ ನಾವು ಕೋರಿಕೆ ಮಾಡ್ಕೊಳ್ಬಹುದು. ನೋಡಿ, ವಿಮಾನದ ಅವಶೇಷಗಳು ಹಾಸ್ಟೆಲ್ನ ಮೇಲ್ಭಾಗದಲ್ಲಿವೆ. ಎಷ್ಟರ ಮಟ್ಟಿಗೆ ಈ ವಿಮಾನ ಅವ್ರಿಗೆ ತೊಂದರೆ ಮಾಡಿದರೆ ನಮಗೆ ಗೊತ್ತಿಲ್ಲ, ತೊಂದರೆ ಆಗದೇ ಇರಲಿ ಅಂತ ಕೇಳ್ಕೊಳ್ಬಹುದಾಗತ್ತೆ. ಸೊ ಇದೀಗ ಪ್ರಯಾಣಿಕರೆಲ್ಲರನ್ನೂ ಕೂಡ ಇದೀಗ ರಕ್ಷಣೆ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಆಲ್ರೆಡಿ 110 ಜನರವರೆಗೂ ಕೂಡ ತೀರ್ಕೊಂಡಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಕೆನಡಾ ಪ್ರಜೆಗಳಿದ್ದರು, ಬ್ರಿಟಿಷ್ ಪ್ರಜೆಗಳಿದ್ದರು, ಪೋರ್ಚುಗೀಸ್ ಪ್ರಜೆಗಳಿದ್ದರು, ಭಾರತೀಯರಿದ್ದರು, ವಿಮಾನದ ಸಿಬ್ಬಂದಿ ಸಹಜವಾಗಿ 12 ಜನ ಇದ್ದರು ಅವರು ಕೂಡ. ಎಷ್ಟು ಇನ್ಯಾವುದು ಇದರ ಆಚೆಗೆ ನಾನು ಇನ್ನೊಂದೇ ಒಂದು ಸಾವಿನ ಸುದ್ದಿಯನ್ನು ಕೂಡ ಓದಬಾರದು, ಆ ಥರ ಮಾಹಿತಿ ನಮಗೆ ಸಿಗಲಿ. 110 ಜನ ಸತ್ತಿದ್ದಾರೆ, 242 ಪ್ರಯಾಣಿಕರು. ಇನ್ಯಾರೂ ಸಾಯದೇ ಇರಲಪ್ಪ ಅಂತ ನಾವು ಕೇಳ್ಕೊಳ್ಬೋದು ಅಷ್ಟೇ. ಗಾಯಗಳಾಗಿದ್ದರೆ ಓಕೆ, ವಾಸಿ ಆಗುತ್ತೆ ಇವತ್ತಲ್ಲ, 3 ತಿಂಗಳಿಗೋ 2 ತಿಂಗಳಿಗೋ 6 ತಿಂಗಳಿಗೋ ವಾಸಿ ಆಗಲಿ, ಬದುಕಿ ಬರಲಿ, ಅವರವರ ಮನೆಗಳಿಗೆ ಸೇರಿಕೊಳ್ಳಿ ಅನ್ನೋದು ನಮ್ಮ ಹಾರೈಕೆ. ಇದೀಗ ಏರ್ ಮಾರ್ಷಲ್ ಮುರಳಿ ಅವರು ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ, ಮಾತಾಡ್ತೀನಿ ಅವ್ರನ್ನ. ಮುರಳಿ ಸರ್ ನಮಸ್ಕಾರ,
ನಮಸ್ಕಾರ ರಮಾಕಾಂತ್.
ಹೇಗಿದ್ದೀರಿ ಸರ್?
ಫಸ್ಟ್ ಕ್ಲಾಸ್, ಹೇಳಿ ನೀವು.
ಸರ್, ಈ ಒಂದು ನಾನು ಚೆನ್ನಾಗಿದ್ದೀನಿ ಸರ್. ಈ ಒಂದು ಟ್ರಾಜಿಡಿ ನೋಡಿ ಬಹುಶಃ ಇನ್ನು ಸ್ವಲ್ಪ ಆದರೂ ಆ ಪೈಲಟ್ಗೆ ಅವಕಾಶ ಸಿಗಬೇಕಾಗಿತ್ತೇನೋ ಅಂತ ಅನಿಸುತ್ತೆ ಸರ್ ನಮಗೆ. ಒಂದು 1200 ಅಡಿನೋ 1300 ಅಡಿನೋ ಆ ಎತ್ತರದಲ್ಲಿ ಇದ್ದಿದ್ದರು ಹೇಗೋ ಆ ಮನುಷ್ಯ ಹ್ಯಾಂಡಲ್ ಮಾಡ್ತಿದ್ದೇನೋ ಅಂಥೇಳಿ ತುಂಬ ಒಂದು 8000 ಗಂಟೆಗಳ ಕಾಲ, 800 ಗಂಟೆಗಳ ಕಾಲ ಆ ಮನುಷ್ಯನಿಗೆ ವಿಮಾನ ಹಾರಾಟ ಮಾಡಿರ್ತಕ್ಕಂಥದ್ದು ಎಕ್ಸ್ಪೀರಿಯನ್ಸ್ ಇರಬೇಕು. ಇದರ ಮಧ್ಯೆ ಈ ಥರ ಆಗ್ಬಿಡುತ್ತಲ್ಲ ಅಂತ ಒಂದು ನೋವಿನ ಸಂಗತಿ ಸರ್ ಇದು.
ಹೌದು ರಮಾಕಾಂತ್, ಫಸ್ಟ್ಲಿ ಡ್ರೀಮ್ ಲೈನರ್ 787-8 ಈ ಏರ್ಕ್ರಾಫ್ಟ್ ಬೋಯಿಂಗ್ದು, ಅದಕ್ಕೆ ಯಾವ ತರ ಕ್ರಾಶ್ ರೆಕಾರ್ಡ್ ಇಲ್ಲ ಅದಕ್ಕೆ.
ಹ್ಞೂ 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 ಓಕೆ.
ಅದು ಇಲ್ಲಿ ತನಕ ಕ್ಲೀನ್ ರೆಕಾರ್ಡು.
ಹ್ಞೂ ಹ್ಞೂ
ಒಂದು ಯಾವ ತರ ಆಕ್ಸಿಡೆಂಟ್ಸು ಇಲ್ಲಿ ತನಕ ಆಗಿಲ್ಲ.
ಹ್ಞೂ
ಆಮೇಲೆ ನಮ್ಮ air india ಈ ಏರ್ಕ್ರಾಫ್ಟ್ ನ ಕಳೆದ 8 ಅಥವಾ 9 ವರ್ಷದಿಂದ ಅವರು ಫ್ಲೈ ಮಾಡ್ತಾ ಇದ್ದಾರೆ ಇದೇ ಇಂಟರ್ನ್ಯಾಷನಲ್ ರೂಟ್ಸ್ ಅಲ್ಲಿ.
ಹ್ಞೂ
ಅವ್ರಿಗೆ ಯಾವ ತರ ತೊಂದರೆನೂ ಆಗಿಲ್ಲ.
ಹ್ಞೂ
ಆಮೇಲೆ ಅದಕ್ಕೆ ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಇದೆ ಡ್ರೀಮ್ ಲೈನರ್ಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎರಡನೇದು ಅಂದ್ರೆ ಇದಕ್ಕೆ ಈ ಏರ್ಕ್ರಾಫ್ಟ್ಗೆ ಎರಡು ಜನರಲ್ ಎಲೆಕ್ಟ್ರಿಕ್ ಇಂಜಿನ್ಸ್ ಇದೆ.
ಹ್ಞೂ
ಆ ಇಂಜಿನ್ಸ್ದು ಇಲ್ಲಿ ತನಕ ಒಂದು ಇದನ್ನ ಅಪಘಾತನೂ ಆಗಿಲ್ಲ ಇಂಜಿನ್ಸ್ ರಿಲೇಟೆಡ್. ಅಂದ್ರೆ ಬಹಳ ರಿಲಯಬಲ್ ಇಂಜಿನ್ಸು, ಯಾವ ತರ ಅದಕ್ಕೆ ತೊಂದರೆನೂ ಆಗಿಲ್ಲ ಇಲ್ಲಿ ತನಕ.
ಹ್ಞೂ
ಇದು ಟ್ರ್ಯಾಕ್ ಫ್ರೀ ರೆಕಾರ್ಡು.
ಹ್ಞೂ
ಸೊ ಅದಕ್ಕೆ ಏರ್ಕ್ರಾಫ್ಟ್ನು ಹೊಸದು, 787 ಹೊಸದೇ, ಅದೇ 787-8 ಅದು ಒಂದು 10-15 ವರ್ಷಗಳ ಕೆಳಗಿಂದ ಅದನ್ನ ಜನ ಆಪರೇಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಬೋಯಿಂಗ್ ಅಲ್ಲಿ ಕೆಲವು ವರ್ಷನ್ಸ್ ಅಲ್ಲಿ ತೊಂದರೆ ಆಗಿದೆ, ಆದ್ರೆ 787ಗೆ ಯಾವತ್ತೂ ತೊಂದರೆ ಆಗಿಲ್ಲ. ಅದು ನಂಬರ್ 1.
ಹ್ಞೂ ಅಲ್ಲ, ಸಾಮಾನ್ಯವಾಗಿ ಬೋಯಿಂಗ್, ನಾವು ಬೋಯಿಂಗ್ ವಿಮಾನಗಳ ದುರಂತನೇ ಕೇಳ್ತಾ ಇರ್ತೀವಿ ಸರ್, ಬೋಯಿಂಗ್ ವಿಮಾನ ದುರಂತನೇ ಕೇಳ್ತಾ ಇರ್ತೀವಿ, ಇದು ಹೇಗೆ ಭಿನ್ನ ಅಂತ ಇದು?
ಸೆಕೆಂಡ್ಲಿ ಇಂಜಿನ್ಸ್ ಪರ್ಫೆಕ್ಟ್. ನಾ ಅದಕ್ಕೆ ಹೇಳಿದೆ ರಮಾಕಾಂತ್, ಈ 787 ನಾವು ಯಾವತ್ತೂ ಕೇಳಿಲ್ಲ ಇದ್ರದ್ದು ಆಕ್ಸಿಡೆಂಟ್ ರೆಕಾರ್ಡು.
ಹ್ಞೂ ಓಕೆ.
ಬೇರೆ ವರ್ಷ 777, 737, 757 ಬೇಕಾದಷ್ಟು ಕೇಳಿದೀವಿ ಹೊರತು 787 ಡ್ರೀಮ್ ಲೈನರ್ದು ಯಾವತ್ತೂ ಕೇಳಿಲ್ಲ ನಾವು.
ಹ್ಞೂ ಕರೆಕ್ಟ್. ಹ್ಞೂ
ಅದು ಒಂದು ಪಾಯಿಂಟ್. ಎರಡನೇದು ಜನರಲ್ ಎಲೆಕ್ಟ್ರಿಕಲ್ ಇಂಜಿನ್, ಅದು ಇದು ಬಹಳ ಸೇಫ್ ಇಂಜಿನ್, ಆಮೇಲೆ totally accident free and first class track record ಇರೋ ಇಂಜಿನ್.
ಹ್ಞೂ
ಮೂರನೇದೇನು ಅಂದ್ರೆ ಪೈಲಟ್ಗೆ ಅವನಿಗೆ ಸಬರ್ವಾಲ್ಗೆ ಅವನಿಗೆ 8200 hours of ಇದನ್ನ ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ ಹ್ಞೂ
ಸೊ ಅವನು ಯಾವ ತರ ತಪ್ಪು ಮಾಡೋ ಸಾಧ್ಯತೆ ಇಲ್ಲ.
ಹ್ಞೂ
ನಾಲ್ಕನೇದೇನು ಅಂದ್ರೆ, ನೀವು ನೋಡಿದ್ರೆ ಏರ್ಕ್ರಾಫ್ಟ್ ಆಟಿಟ್ಯೂಡ್ ನೋಡಿದ್ರೆ ಏರ್ಕ್ರಾಫ್ಟ್ ಏನ್ ಮಾಡ್ತಾ ಇದೆ, ಅದು ಏರ್ಬೋರ್ನ್ ಆಗಿ ಅದನ್ನು first straight and level fly ಮಾಡ್ತಾ ಇದೆ.
ಹ್ಞೂ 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 ಹ್ಞೂ
ಸ್ಟ್ರೇಟ್ ಅಂಡ್ ಲೆವೆಲ್ ಫ್ಲೈ ಮಾಡಿ ಯಾವಾಗ ಅವನು ಇದನ್ನ ಕಂಟ್ರೋಲ್ ಸ್ಟಿಕ್ ನ ಹಿಂದೆ ತತ್ತಾನೋ, ಅಂದ್ರೆ ಏರ್ಕ್ರಾಫ್ಟ್ ಕ್ಲೈಮ್ ಮಾಡಕ್ಕೆ, ಆ ಸಮಯದಲ್ಲಿ ಸರಿಯಾಗದು ಇದು ಕ್ರಾಶ್ ಆಗಿದೆ.
ಹ್ಞೂ ಹ್ಞೂ ಓಕೆ.
ಅಂದ್ರೆ ಅದು ಆ ಟೈಮಲ್ಲಿ complete lift, he has lost the lift.
ಹ್ಞೂ ಹ್ಞೂ
ನೋಡಿ, ಇದನ್ನ ಡ್ರೀಮ್ ಲೈನರ್ ಅಲ್ಲಿ ಎರಡೇ ಎರಡು ಇದನ್ನ ಪಾಸಿಬಿಲಿಟಿ ಸಾಧ್ಯ ಇದೆ. ಒಂದು, ಇದನ್ನ ಟೇಕ್ ಆಫ್ ಫ್ಲಾಪ್ಸ್ ಆಪರೇಟ್ ಆಗ್ಲಿಲ್ಲ.
ಓಕೆ.
ಎರಡನೇದು ಇಂಜಿನ್ಸ್ ಎರಡೂ ಶಟ್ ಆಫ್ ಆಗೋಯ್ತು, ಅಥವಾ ಇಂಜಿನ್ಸ್ಗೆ ಏನೋ ತೊಂದರೆ ಆಗಿದೆ.
ಹ್ಞೂ
ಆ ಇಂಜಿನ್ಸ್ ತೊಂದರೆ ಆಗಿರೋ ಸಾಧ್ಯತೆ ಇದೆಯಾ ಇಲ್ಲ ಅಂತ ಈಗ ನಾವು ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗತ್ತೆ. ಬಟ್ ಎಷ್ಟೋ ಸಾರಿ ಟೇಕ್ ಆಫ್ ಟೈಮ್ ಅಲ್ಲಿ ಬರ್ಡ್ ಹಿಟ್ಸ್ ಆಗತ್ತೆ. ಅಂದ್ರೆ ಇದನ್ನ ಪಕ್ಷಿಗಳು ಇಂಜಿನ್ ಅಲ್ಲಿ ಇಂಜೆಕ್ಷನ್ ಆಗೋದು ಬಹಳ ಸರ್ವೇ ಸಾಮಾನ್ಯ.
ಹ್ಞೂ ಹ್ಞೂ
ಬಟ್ ಅದು ಆ ತರ ಆಗಿದೆಯಾ ಅದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನೀವು ತೋರಿಸ್ತಿರೋ ಇದರಿಂದ ವಿಡಿಯೋ ಇಂದ ಅದ ಗೊತ್ತಾಗ್ತಾ ಇಲ್ಲ ಬರ್ಡ್ ಇಂಜೆಕ್ಷನ್ ಆಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಬೇಕಾದಷ್ಟು ಕೇಸಸ್ ಆಗಿದೆ ಇದರಲ್ಲಿ ಬೋಯಿಂಗ್ ಫ್ಲೀಟ್ ಅಲ್ಲಿ ಬರ್ಡ್ ಇಂಜೆಕ್ಷನ್ ಇಂದ ಇಂಜಿನ್ಸ್ ಫ್ಲೇಮ್ ಔಟ್ ಆಗಿದೆ.
ಹ್ಞೂ ಹ್ಞೂ
ಆ ಇಂಜಿನ್ ಫ್ಲೇಮ್ ಔಟ್ ಆಗಿಲ್ಲ ಅಂತ ಇಟ್ಕೊಳ್ಳೋಣ, ಆಗ next possibility is take off flaps ಅದನ್ನ ಆಪರೇಟ್ ಆಗಿಲ್ಲ.
ಹ್ಞೂ
So take off flaps operate ಆಗದೆ ಇದ್ರೆ ಅವನ್ಗೆ ಟೇಕ್ ಆಫ್ ಮಾಡಕ್ ಆಗೋದೇ ಇಲ್ಲ. ಆಮೇಲೆ ಆ ಟೈಮಲ್ಲಿ ಏನ್ ಮಾಡಿದಾನೆ ಇದು ಪೈಲಟ್, ಮೇಡೆ ಮೇಡೆ ಕಾಲ್ ಕೊಟ್ಟಿದ್ದಾನೆ. ಮೇಡೆ ಇದಕ್ಕೆ ATCಗೆ ಮೇಡೆ ಮೇಡೆ ಅಂತ ಕೊಟ್ಟಿದ್ದಾನೆ ಕಾಲು.
ಹ್ಞೂ
ಆಮೇಲೆ ಟೇಕ್ ಆಫ್ ಫ್ಲಾಪ್ಸ್ ಅದು ಆಪರೇಟ್ ಆಗ್ತಾ ಇದ್ರೆ ಹೈಡ್ರಾಲಿಕ್ ಫೇಲ್ಯೂರ್ ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ಮೆಕ್ಯಾನಿಕಲ್ ಟ್ರಬಲ್ ಇರ್ಬೋದು, ಅಥವಾ ಏನಾದ್ರು ಆಗಿದ್ರೆ ಏರ್ಕ್ರಾಫ್ಟ್ ಒಳ್ಳೆ ಇದ್ರ ತರ ಕಲ್ ತರ ಕೆಳಗೆ ಬಿದ್ದೋಗ್ಬಿಡುತ್ತೆ ನೆಲದ ಮೇಲೆ.
ಓಕೆ.
ಸೊ ಈಗ ಈ ತರ ಪಾಸಿಬಿಲಿಟೀಸ್ ಇದೆ.
ಹ್ಞೂ
ಅದನ್ನ ಫಸ್ಟ್ ಇದನ್ನ ಫ್ಲೈಟ್ ಡೇಟಾ ರೆಕಾರ್ಡರು, ಎರಡನೇದು ಆಮೇಲೆ ಇದನ್ನ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರು, ಎರಡನ್ನೂ ಇದನ್ನ ಅನಲೈಸ್ ಮಾಡಿದ್ರೆ ಗೊತ್ತಾಗತ್ತೆ.
ಹ್ಞೂ
ಬಟ್ ನನಗೆ ಇದು ಬಹಳ ಆಶ್ಚರ್ಯ ಆಗ್ತಿರೋದೇನು ಅಂದ್ರೆ, ಅದನ್ನ ಟೇಕ್ ಆಫ್ ಆಟಿಟ್ಯೂಡ್ ಅಲ್ಲಿ ಅವನು ಕ್ಲೈಂಬಿಂಗ್ ಆಟಿಟ್ಯೂಡ್ ಅಲ್ಲಿ ಬಂದಿದ್ದ ಪೈಲಟ್.
ಓಕೆ.
ಅವನೇನ್ ಮಾಡ್ದ, ಅದನ್ನ ಒಂದು ಇದನ್ನ about 1 minute, approximately I think 1 minute ಅಲ್ಲಿ ಲೆಸ್ ದನ್ ಮಿನಿಟ್ ಅವನು ಸ್ಟ್ರೇಟ್ ಲೆವೆಲ್ ಫ್ಲೈ ಮಾಡಿ ಅವನು ಇದನ್ನ ಕ್ಲೈಂಬಿಂಗ್ ಆಟಿಟ್ಯೂಡ್ ಅಲ್ಲಿ ಬಂದಿದ್ದ.
ಓಕೆ.
ಇನ್ನೂನು ಅವನು ನೋಡಿ, ಬಹಳ ಇಂಪಾರ್ಟೆಂಟ್ ರಮಾಕಾಂತ್, ಅವನು ಅಂಡರ್ ಕ್ಯಾರೇಜ್ ನ ರಿಟ್ರಾಕ್ಟ್ ಮಾಡಿರಲಿಲ್ಲ.
ಹ್ಞೂ ಹ್ಞೂ ಓಕೆ.
ಅಂಡರ್ ಕ್ಯಾರೇಜ್ ಅವನು he has crashed with undercarriage down.
ಹ್ಞೂ
So ಅವನು ಅಂಡರ್ ಕ್ಯಾರೇಜ್ ಕೆಳಗಿದ್ದಾಗ ಅದು ಲಿಫ್ಟ್ ಆಸ್ it is ಕಮ್ಮಿ ಆಗುತ್ತೆ, ಯಾಕಂದ್ರೆ because of friction.
ಹ್ಞೂ
ಸೊ ಅವನ್ಗೆ ಅದೊಂದು ಅಂಡರ್ ಕ್ಯಾರೇಜ್ ಅವನು ಇದನ್ನ ರಿಟ್ರಾಕ್ಟ್ ಮಾಡಿರ್ಲಿಲ್ಲ. ಎರಡನೇದು ಅವನು ಕ್ಲೈಂಬಿಂಗ್ ಆಟಿಟ್ಯೂಡ್ ಅಲ್ಲಿ ಇದ್ದ, ಆಗ ಅವನು he has gone down. So ಇದರೆಲ್ಲ ನೋಡಿದ್ರೆ ಈ two possibilities are very strong.
ಹ್ಞೂ
But Boeing aircraft ಅಲ್ಲಿ ಇನ್ನೊಂದು ಪ್ರಾವಿಷನ್ ಇದೆ. ಒಂದು ಏರ್ ಇಂಜಿನ್ ಏನಾದ್ರು ಫ್ಲೇಮ್ ಔಟ್ ಆದ್ರೆ ಎರಡನೇ ಇಂಜಿನ್ ಅಲ್ಲಿ he's allowed to take off.
ಹ್ಞೂ Okay.
With single engine take off ಬೇಕಾದಷ್ಟು ಬೋಯಿಂಗ್ ಅಲ್ಲಿ ಮಾಡಿದ್ದಾರೆ.
ಹ್ಞೂ
ಸೊ ಎರಡು ಇಂಜಿನ್ ಒಂದೇ ಸಮಯದಲ್ಲಿ ಹೋಗೋದು ಸ್ವಲ್ಪ ಇದನ್ನ ನಂಬೋದು ಕಷ್ಟ.
ಹ್ಞೂ
So Take off flaps ಏನಾದ್ರು ತೊಂದರೆ ಆಗಿದೆಯಾ?
okay. ಹ್ಞೂ
ಆಗಿರೋ ಚಾನ್ಸಸ್ ಇದೆ.
ಓಕೆ ಮುರಳಿ ಸರ್, ಇನ್ನೊಂದು ಈಗ ಸಹಜವಾಗಿ ಇನ್ನೊಂದು ಪ್ರಶ್ನೆ ರೈಸ್ ಆಗುತ್ತೆ ಇಲ್ಲಿ. ವಿಮಾನ ಬಿದ್ದಾಗ ಬದುಕುಳಿಯುವ ಚಾನ್ಸಸ್ಸು ಯಾವ ರೀತಿ ಅವಘಡಗಳಲ್ಲಿ ಜಾಸ್ತಿ ಇರುತ್ತೆ, ಯಾವ ರೀತಿಯಲ್ಲಿ ಈಗ ಒಂದು ಬ್ಲಾಸ್ಟ್ ಆಗಿಬಿಡುತ್ತೆ ಆವಾಗ ಬದುಕುಳಿಯುವ ಚಾನ್ಸಸ್ ಹೇಗಿರುತ್ತೆ, ಅಥವಾ ಬಿದ್ದಿದೆ ವಿಮಾನ ಬ್ಲಾಸ್ಟ್ ಏನೂ ಆಗಿಲ್ಲ, ಸ್ಫೋಟ ಆಗಿಲ್ಲ, ವಿಮಾನದಲ್ಲಿ ಬೆಂಕಿ ಹೊತ್ಕೊಂಡಿಲ್ಲ, ಇದು ಹೇಗೆ ಸರ್, ಇದು ರೀಸನ್ಸ್ ಏನಿರುತ್ತೆ ಇದಕ್ಕೆ ಅಂತ?
ರಮಾಕಾಂತ್, ಇದಲ್ಲಿ ಏರ್ಕ್ರಾಫ್ಟ್ ನೋಡಿ, ಇದು ಫುಲ್ಲಿ ಲೋಡೆಡ್ ಏರ್ಕ್ರಾಫ್ಟ್. ಇದು fully loaded aircraft, full fuel.
ಹ್ಞೂ
ಇದು 8.5 hours flight Ahmedabad ಇಂದ ಲಂಡನ್ಗೆ ಫುಲ್ ಫ್ಯೂಲ್ ತಗೊಂಡಿದೆ.
ಹ್ಞೂ
ಫುಲ್ ಅದು ಲೋಡೆಡ್ ಏರ್ಕ್ರಾಫ್ಟ್ ನ ಅವನು ಫ್ಲೈ ಮಾಡ್ತಾ ಇದ್ದಾನೆ.
ಹ್ಞೂ
ಅದು ಆ ಏರ್ಕ್ರಾಫ್ಟ್ ಕ್ರಾಶ್ ಆದ ತಕ್ಷಣ ಇದನ್ನ ಇಂಜಿನ್ಸ್ ಬೆಂಕಿ ಹೊತ್ಕೊಳ್ಳೋದು ಸರ್ವೇ ಸಾಮಾನ್ಯ.
ಹ್ಞೂ
ಆಮೇಲೆ ಇನ್ನೊಂದೇನು ಅಂದ್ರೆ, ಟೇಕ್ ಆಫ್ ಟೈಮ್ ಅಲ್ಲಿ ಯಾವಾಗ ಯಾವ ಏರ್ಕ್ರಾಫ್ಟ್ಗೆ ಆಕ್ಸಿಡೆಂಟ್ ಆಗುತ್ತೋ ಆಗ ಅಲ್ಲಿ ಪ್ಯಾಸೆಂಜರ್ಸ್ ಬದುಕುಳಿಯೋ ಚಾನ್ಸಸ್ ಝೀರೋ.
ಹ್ಞೂ ಓಕೆ.
ಅವರು ಬದುಕುಳಿದ್ರು ಅವರು ಇದರಿಂದ ಬೆಂಕಿಯಿಂದ ಈಚೆ ಬರೋದು ಕಷ್ಟ.
ಹ್ಞೂ
ಅವ್ರಿಗೆ ವಿಪರೀತ ಸಿವಿಯರ್ ಅವ್ರಿಗೆ ಗಾಯಗಳು, ಆಮೇಲೆ ಇಂಜುರೀಸ್ ಆಗೋದು.
ಅಲ್ಲ ಸರ್, ಈಗ ಅಲ್ಲಿ ಏನಾಗುತ್ತೆ ಅಂದರೆ, ಈಗ ಈ ಇನ್ ಜನರಲ್ ಸರ್, ಒಂದು ವಿಮಾನ ತುಂಬ ಎತ್ತರದಿಂದ ಬಿದ್ದಾಗ ಸಾಯೋ ಸಂಖ್ಯೆ ಜಾಸ್ತಿ ಇರುತ್ತೆ. ಏನು ಒಂದು 600 ಅಡಿ ಇತ್ತು, ಇನ್ನೂ ಟೇಕ್ ಆಫ್ ಆಗಿತ್ತು, ಅವಾಗ ಅದು ಕಡಿಮೆ ಇರಬೇಕಲ್ವಾ ಅಂತ ಲಾಜಿಕಲಿ ಕೆಲವರು ಹೇಳ್ಬೇಕಾರೆ ಅದನ್ನು ಫ್ಯೂಯಲ್ ರೀಸನ್ ಆಗುತ್ತೆ ಅಲ್ಲಿ ಅಂತ.
ಇಲ್ಲ, ಅದು ಅದಲ್ಲಿ ಎರಡು ಕಾರಣಗಳಿದೆ. ಒಂದು ನೋಡಿ, ಇದನ್ನ ಇಂಥ ಟೇಕ್ ಆಫ್ ಆಗೋ ಟೈಮಲ್ಲಿ ಏರ್ಕ್ರಾಫ್ಟ್ ಕ್ರಾಶ್ ಆದಾಗ ಯಾರು ಹಿಂದಿನ ಭಾಗದಲ್ಲಿ ಇರ್ತಾರೋ, ಏರ್ಕ್ರಾಫ್ಟ್ ಹಿಂದಿನ ಭಾಗದಲ್ಲಿ ಇರ್ತಾರೋ ಅವರು ಬದುಕುಳಿಯೋ ಚಾನ್ಸಸ್ ಇದೆ.
ಹ್ಞೂ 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 ಓಕೆ.
ಯಾರು ಮುಂದಿನ ಭಾಗದಲ್ಲಿ ಕೂತಿರ್ತಾರೋ ಅವ್ರು ಯಾರು ಉಳಿಯಲ್ಲ.
ಹ್ಞೂ ಓಕೆ.
ಅವರು ಉಳಿದ್ರು ಅವರು ಇದನ್ನ ಅವ್ರಿಗೆ ಈಚೆ ಬರಕ್ಕೂ ಆಗಲ್ಲ, ಯಾಕಂದ್ರೆ ಫುಲ್ಲಿ ಏರ್ಕ್ರಾಫ್ಟ್ ಫ್ಲೇಮ್ಸ್ ಹತ್ಕೊಂಡಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಹಿಂದೆ ಇಂಜಿನ್ ಏರ್ಕ್ರಾಫ್ಟ್ ಹಿಂಭಾಗದಲ್ಲಿ ಯಾರು ಕೂತಿರ್ತಾರೆ, ರಿಯರ್ ಸೀಟ್ಸ್ ಅಲ್ಲಿ ಯಾರು ಕೂತಿರ್ತಾರೋ ಅವ್ರಿಗೆ ಬರೇ ಇದನ್ನ ಕ್ರಾಶ್ ಇಂಪ್ಯಾಕ್ಟ್ ಆಗತ್ತೆ ಹೊರತು ಅವರು they may survive fire, but ಅವರು and they may survive crash impact also.
ಹ್ಞೂ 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 Okay. ಹ್ಞೂ ಹ್ಞೂ ಹ್ಞೂ
But ಮುಂದಿನ ಭಾಗದಲ್ಲಿ ಯಾರು ಕೂತಿರ್ತಾರೆ ಅವರು ಖಂಡಿತ ಉಳಿಯಲ್ಲ.
ಹ್ಞೂ
ಸೊ ಈ ಪ್ರಾಬ್ಲಮ್ ಇದೆ. ಅದಕ್ಕೆ ಏನ್ ಮಾಡ್ತಾರೆ, ಏನಾದ್ರು ಒಂದ್ ಏರ್ಕ್ರಾಫ್ಟ್ ಅಲ್ಲಿ ಎಮರ್ಜೆನ್ಸಿ ಬಂದಾಗ ಎಲ್ಲಾ ಪ್ಯಾಸೆಂಜರ್ಸ್ನು ಹಿಂದೆ ಹೋಗಿ ಹಿಂದೆ ಹೋಗಿ ಅಂತ ಹಿಂದೆ ಕಳಿಸ್ತಾರೆ,
ಹ್ಞೂ ಹ್ಞೂ okay.
because of this reason only.
ಹ್ಞೂ ಹ್ಞೂ
But ಇದ್ರಲ್ಗೆ ನನಗೆ ಇದನ್ನ ಅಬೌಟ್ ಆಲ್ರೆಡಿ ಒಂದು 30-40 ಡೆತ್ಸ್ ನ ರಿಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಬಟ್ ಉಳಿದಿದ್ದು ಅವ್ರನ್ನ
110 ಅಂತ ಹೇಳ್ತಾ ಇದ್ದಾರೆ ಸರ್, 110 ಅಂತ ಹೇಳ್ತಾ ಇದ್ದಾರೆ ಇಲ್ಲಿವರೆಗೂ ಸೋಫಾರ್.
110 ಡೆತ್.
ಹೌದು ಹೌದು, ಆ ಥರ ಹೇಳ್ತಾ ಇದ್ದಾರೆ ಸರ್ ಒಂದು ಮಾಹಿತಿ.
ನೋಡಿ, ನಾನು ನಿಮ್ಗೆ ಹೇಳಿಲ್ವಾ, ಇದನ್ನ ಇಂಥ ಒಂದು ಆಕ್ಸಿಡೆಂಟ್ ಅಲ್ಲಿ ಸರ್ವೈವ್ ಆಗೋದು it's very difficult, it is not possible.
ಹ್ಞೂ ಹ್ಞೂ Sir, land ಆಗಬೇಕಾದ್ರೆ ಕೆಲವು ಫ್ಲೈಟ್ಗಳು ಲ್ಯಾಂಡ್ ಆಗಬೇಕಾದ್ರೆ
ನನ್ಗೆ ಇದರಲ್ಲಿ ಯಾವ ತರ ಪೈಲಟ್ ಎರರು ಕಾಣಿಸ್ತಾ ಇಲ್ಲ.
ಓಕೆ
ನನ್ಗನ್ಸತ್ತೆ ಇದು some very severe could be technical error.
ಹ್ಞೂ Okay
ಆಮೇಲೆ ಇನ್ನೊಂದು ರಮಾಕಾಂತ್, ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಹೋಗಕ್ಕಿಂತ ಮುಂಚೆ ಈಗ ಇದನ್ನ ಏರ್ವರ್ತಿ ಸರ್ಟಿಫಿಕೇಟ್ ಕೊಡ್ತಾರಲ್ಲ ಇಂಜಿನಿಯರ್ಸ್, ವಿಪರೀತ ಡೀಟೇಲ್ ಆಗಿ ಚೆಕ್ ಮಾಡಿ ಅದನ್ನ ಇದನ್ನ ಮಲ್ಟಿಪಲ್ ಟೈಮ್ಸ್ ಚೆಕ್ ಮಾಡಿ ಅವರು ಏರ್ವರ್ತಿ ಸರ್ಟಿಫಿಕೇಟ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ಆದ್ರಿಂದ ಟೆಕ್ನಿಕಲ್ ಫಾಲ್ಟ್ ಆಗಿದೆ ಅಂತ ಹೇಳಕ್ಕೂ ಸ್ವಲ್ಪ ಕಷ್ಟ.
ಹ್ಞೂ ಓಕೆ ಹ್ಞೂ
ಬಟ್ ಡೆಫಿನೆಟ್ಲಿ ಅವನು ಇದನ್ನ ಕ್ಲೈಂಬಿಂಗ್ ಆಟಿಟ್ಯೂಡ್ ಅಲ್ಲಿ ಇದ್ದವನು ಇದ್ದಕ್ಕಿದಂಗೆ ಅವ್ನು ಸಿಂಕ್ ಆಗಿರೋದು ನೋಡಿದ್ರೆ
ಹ್ಞೂ
ಸಮ್ ವೆರಿ ಸೀರಿಯಸ್ ಇದು loss of lift has taken place.
ಹ್ಞೂ
Could be due to engine problem or it could be due to take off ಇದು take off flaps.
Sir, take off ಒಂದು ಭಾಗ, ಈ ಲ್ಯಾಂಡ್ ಆಗಬೇಕಾದ್ರೆ ಸರ್, ಲ್ಯಾಂಡ್ ಆಗಬೇಕಾದ್ರೆ ಅನೇಕ ವಿಮಾನಗಳು ಪತನವಾಗ್ತವೆ. ವಿಶೇಷವಾಗಿ ನಮ್ಮ ಮಂಗಳೂರಲ್ಲಿ ಒಂದು ವಿಮಾನ ಪತನ ಆಗಿತ್ತು. ಅಲ್ಲಿ ಅಂದರೆ ಟೇಬಲ್ ಟಾಪ್ ಏರ್ಪೋರ್ಟ್ ಆಗಿತ್ತು ಅದು.
ಹೌದು,
ಅದಕ್ಕೆ ಆ ರನ್ವೇ ಬೇರೆ ಕಾರಣಕ್ಕೂ ಅವನಿಗೆ ಸರಿಯಾಗಿ ವಿಸಿಬಿಲಿಟಿ ಇರಲಿಲ್ಲವೋ ಏನೋ ನಮಗೆ ಗೊತ್ತಿಲ್ಲ ಸರ್. ಆದರೆ ಅದಕ್ಕೆ ಶಾರ್ಟ್ ಆಯ್ತು ಅದು ಅಂತ, ಅದು ಎಲ್ಲಿವರೆಗೆ ಅದು ಇನ್ನೂ ದಾರಿ ಸಿಗಬೇಕಾಗಿತ್ತು ಅದಕ್ಕೆ, because of table top ಅದು ಸಿಕ್ಕಲಿಲ್ಲ ಅಂಥೇಳಿ. ಇದು ಲ್ಯಾಂಡ್ ಆಗಬೇಕಾದ್ರೆ ಅಥವಾ ಟೇಕ್ ಆಫ್ ಆಗಬೇಕಾದ್ರೆ ಅಪಘಾತ ವ್ಯತ್ಯಾಸಗಳು ಹೇಗಿರ್ತವೆ ಸರ್ ಅದು ಅಂತ?
ನೋಡಿ, ಟೇಕ್ ಆಫ್ ಟೈಮಲ್ಲಿ, ಇದು ಲ್ಯಾಂಡಿಂಗ್ ಟೈಮಲ್ಲಿ
ಹ್ಞೂ
ಅವನು ಪೈಲಟ್ ಓವರ್ ಶೂಟ್ ಮಾಡಿದ್ರೆ ಅವನಿಗೆ ಇಂಥ ಒಂದು ಸ್ಪೆಸಿಫಿಕ್ ಸ್ಪಾಟ್ ಅಲ್ಲಿ ಅವ್ನು ಟಚ್ ಡೌನ್ ಮಾಡಿ ಅವನು ಇದನ್ನ ಎರಡೇ ವೀಲ್ಸ್ ಮೇಲೆ ರೋಲ್ ಮಾಡಿ ಆಮೇಲೆ ಅವನು ನೋಸ್ ವೀಲ್ ನ ಅವನು ಲೋವರ್ ಮಾಡ್ತಾನೆ.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಫುಲ್ ಬ್ರೇಕ್ಸ್ ಇದನ್ನ ಕಂಟ್ರೋಲ್ ಸರ್ಫೇಸಸ್ ಅನ್ನು ಯೂಸ್ ಮಾಡಿ ಬ್ರೇಕ್ಸ್ ಹಾಕ್ತಾನೆ. ಅದಾಗ ಏರ್ಕ್ರಾಫ್ಟ್ ಕಡೆ ತನಕ ಬಂದು ನಿಂತ್ಕೊಳ್ಳುತ್ತೆ.
ಹ್ಞೂ
ಆದರೆ ರನ್ವೇ ಮೇಲೆ ನೀರಿದ್ರೆ braking effect will be less, zero ಅಂತ ಹೇಳಕ್ಕಾಗಲ್ಲ, but it will be less.
ಹ್ಞೂ Okay.
ಎರಡನೇದು, ಅವನು ಸರಿಯಾದ ಪಾಯಿಂಟ್ ಅಲ್ಲಿ ಟಚ್ ಡೌನ್ ಮಾಡದೇ ಇದ್ರೆ ಅವನಿಗೆ ಪೂರ್ತಿ ಇದನ್ನ ಟೇಕ್ ಆಫ್, ಇದನ್ನ ಲ್ಯಾಂಡಿಂಗ್ ರನ್ನೇ ಇರಲ್ಲ.
ಹ್ಞೂ ಹ್ಞೂ
ಆಗೇನಾಗತ್ತೆ, ಅವನ್ಗೆ ಅವನದು ಲ್ಯಾಂಡಿಂಗ್ ಸ್ಪೀಡ್ ಜಾಸ್ತಿ ಆಗತ್ತೆ.
ಹ್ಞೂ
ಆಮೇಲೆ ಅವನ್ಗೆ ನೋಸ್ ಲೋವರ್ ಮಾಡಕ್ಕೆ ಟೈಮ್ ಸಿಗಲ್ಲ.
ಹ್ಞೂ ಓಕೆ.
ಇದೇ ಆಗಿದ್ದು ಮಂಗಳೂರಿನಲ್ಲಿ. ಮಂಗಳೂರಿನಲ್ಲಿ ಅವನು ಏನ್ ಮಾಡ್ದ, ಅವನು ಸರಿಯಾದ ಅವನ್ಗೆ ವಿಸಿಬಿಲಿಟಿಗೆ ಸರಿಯಾಗಿಲ್ಲ ಅನ್ನೋ ರೀಸನ್ಗೆ ಅವನು ಸರಿಯಾದ ಇದರಲ್ಲಿ ಪಾಯಿಂಟ್ ಅಲ್ಲಿ ಟಚ್ ಡೌನ್ ಮಾಡ್ಲಿಲ್ಲ.
ಹ್ಞೂ ಹ್ಞೂ ಓಕೆ.
ಇದು ಒಂದಲ್ಲ, ನೂರಾರು ಕೇಸಸ್ ಆಗಿದೆ ಈ ತರ.
ಹ್ಞೂ ಹ್ಞೂ ಹ್ಞೂ
ಸರಿಯಾದ ಪಾಯಿಂಟ್ ಅಲ್ಲಿ ಟಚ್ ಡೌನ್ ಮಾಡಲ್ಲ, ಸರಿಯಾದ ಟೈಮಲ್ಲಿ ನೋಸ್ ಲೋವರ್ ಮಾಡಲ್ಲ, ಆಮೇಲೆ landing speed higher than normal.
ಹ್ಞೂ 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 ಹ್ಞೂ
ಅವನು ನಾವು ಮಿಡ್ ಮಾರ್ಕರ್ ಅಂತ ಕರಿತೀವಿ. ಮಿಡ್ ಮಾರ್ಕರ್ ಆದ್ಮೇಲೆ ಅವನೇನಾದ್ರು ಇದನ್ನು ನೋಸ್ ಲೋವರ್ ಮಾಡಿದ್ರೆ ಆ ಏರ್ಕ್ರಾಫ್ಟ್ ರನ್ವೇ ಕಡೆ ತನಕ ಓಡ್ತಾನೆ ಇರುತ್ತೆ, ಅದು ನಿಂತ್ಕೊಳ್ಳೋದೇ ಇಲ್ಲ.
ಹ್ಞೂ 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 ಹ್ಞೂ
ಸೊ ಇವೆಲ್ಲ ಇಶ್ಯೂಸ್ ಇದೆ. ಬಟ್ ಲ್ಯಾಂಡಿಂಗ್ ಅಲ್ಲಿ ಹೌದು, ಒಂದ್ ಸಮಯ ಏರ್ಕ್ರಾಫ್ಟ್ ಒಂದ್ ಸಮಯ ಯಾವ್ದಾದ್ರು ಅಪಘಾತಕ್ಕೆ ಒಳಗಾದ್ರೂ ಜನ ಅಷ್ಟು ಪ್ಯಾಸೆಂಜರ್ಸ್ಗೆ ಏನ್ ತೊಂದರೆ ಆಗ್ಬಾರ್ದು, ಆಗಲ್ಲ.
ಹ್ಞೂ
ಅವ್ರಿಗೆ ಬಲೆ ಅವರು they will escape with injuries ಹೊರತು, ಬಟ್ ಈ ತರ ಆಗಲ್ಲ.
ಹ್ಞೂ ಓಕೆ.
ಟೇಕ್ ಆಫ್ ಟೈಮಲ್ಲಿ ಆಗತ್ತಲ್ಲ, ಅದು it is very dangerous and this is exactly what has happen to Dreamliner.
ಹ್ಞೂ
ಅದು ಡ್ರೀಮ್ ಲೈನರ್ಗೆ ಆಗಿರೋದು it is a very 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 big surprise.
Okay, thank you, thank you so much Murali sir. ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ರಿ, thank you so much.
Yeah.